ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೋ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವಿವೃತ್ತಿ ಪಾಠಕ್ಕೆ ಸುಸ್ವಾಗತ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವಿವೃತ್ತಿ ಪಾಠಕ್ಕೆ ಸುಸ್ವಾಗತ. ಭಗವದ್ಗೀತೆಯ 9ನೇ ಅಧ್ಯಾಯ 28ನೇ ಶ್ಲೋಕ. ಶುಭಾಶುಭಫಲೈರೇವಂ ಮೋಕ್ಷಸೇ ಕರ್ಮಬಂಧನೈಃ ಸನ್ಯಾಸಯೋಗಯುಕ್ತಾತ್ಮ ವಿಮುಕ್ತೋ ಮಾಂ ಉಪೈಷ್ಯಸಿ. ಏವಂ ಏವಂ ಶುಭಾಶುಭ ಫಲೈಃ ಕರ್ಮಬಂಧನೈಃ ಮೋಕ್ಷಸೆ ಸನ್ಯಾಸಯೋಗಯುಕ್ತಾತ್ಮ ವಿಮುಕ್ತಃ ಮಾಂ ಉಪೈಷ್ಯಸಿ. ಏವಂ ಹೀಗೆ, ಶುಭಾಶುಭ ಫಲೈಹಿ ನನ್ನಲ್ಲಿ ಶುಭಾಶುಭ ಫಲಗಳುಳ್ಳಂತಹ ಕರ್ಮಗಳನ್ನು ಅರ್ಪಿಸುವುದರಿಂದ, ಅಂತಹ ಕರ್ಮಬಂಧನೈಹಿ ಕರ್ಮಗಳ ಬಂಧನ, ನಾವು ಮಾಡತಕ್ಕಂತಹ ಕರ್ಮ ಅದು ಮತ್ತೆ ಮತ್ತೆ ನಮ್ಮನ್ನು ಸಂಸಾರದಲ್ಲಿ ಬಂಧಿಸ್ತದೆ. ಅಂತಹ ಕರ್ಮ ಬಂಧನದಿಂದ ಬಿಡುಗಡೆ ಆಗಬೇಕಾದರೆ ನಾವು ಮಾಡಿರ್ತಕ್ಕಂಥ ಶುಭಾಶುಭ ಫಲವನ್ನು ಕೊಡತಕ್ಕಂತಹ ಕರ್ಮಗಳಿವೆಯಲ್ಲ, ಅವುಗಳನ್ನು ಪರಮಾತ್ಮನಿಗೆ ಸಮರ್ಪಣೆ ಮಾಡಬೇಕು ಅಂತ ಹಿಂದೆ ಹೇಳಿತ್ತು. ಯತ್ಕರೋಷಿ ಯದಶ್ನಾಶಿ ಯಜ್ಜುಹೋಸಿ ದದಾಸಿ ಯತ್ ಯತ್ತಪಸ್ಯಸಿ ಕೌಂತೇಯ ತತ್ಕುರುಷ್ವಮರ್ಪಣಂ ತತ್ಕುರುಷ್ವ ಮದರ್ಪಣಂ ಅಂತ ಶ್ಲೋಕದಲ್ಲಿ ಹೇಳಿದ ಹಾಗೆ ಎಲ್ಲವನ್ನೂ ಪರಮಾತ್ಮನಲ್ಲಿ ಅರ್ಪಿಸುವುದರಿಂದ ಏನು ಸಿಗ್ತದೆ ಎಂಬುದನ್ನು ಈ ಶ್ಲೋಕದಲ್ಲಿ ಹೇಳ್ತಾ ಇರೋದು. ಎಲ್ಲವನ್ನು ಪರಮಾತ್ಮನಲ್ಲಿ ಅರ್ಪಿಸಿದರೆ ಶುಭಾಶುಭ ಫಲೈಹಿ ಕರ್ಮಬಂಧನೈಹಿ ಮೋಕ್ಷಸೇ. ಶುಭಾಶುಭ ಫಲಗಳುಳ್ಳ, ಬಹುರಿ ಸಮಾಸ ಮಾಡಬೇಕು, ಶುಭವಾದ ಅಶುಭವಾದ ಫಲಗಳನ್ನು ನೀಡುವ ಶುಭಾಶುಭ ಫಲಗಳುಳ್ಳಂತಹ ಕರ್ಮಬಂಧನೈ ಕರ್ಮಬಂಧನಗಳಿಂದ ಮೋಕ್ಷಸೆ ಬಿಡುಗಡೆ ಹೊಂದುತ್ತೀಯಾ. ಆಮೇಲೆ ಸನ್ಯಾಸಯೋಗ ಯುಕ್ತಾತ್ಮ, ಸನ್ಯಾಸ ಮತ್ತು ಯೋಗ ಇವುಗಳಿಂದ ಕೂಡಿದವನಾಗಿ. ಸನ್ಯಾಸ ಅಂದ್ರೇನು? ಕರ್ಮಫಲದ ಸನ್ಯಾಸ, ಕರ್ಮಫಲ ತ್ಯಾಗ. ಅದು ಸನ್ಯಾಸ ಯೋಗದಲ್ಲಿ ಬಂದಿದೆ ಅದು ಆ ಅಧ್ಯಾಯದಲ್ಲಿ. ಸನ್ಯಾಸ ಅಂದರೆ ನಾವು ಮಾಡಿದ ಕರ್ಮದ ಫಲವನ್ನು ತ್ಯಜಿಸುವುದು, ನಿಷ್ಕಾಮನೆಯಿಂದ ಮಾಡುವುದು, ಅದು ಸನ್ಯಾಸ. ಯೋಗ ಅಂದರೆ ಕರ್ಮಾನುಷ್ಠಾನ. ನಿಷ್ಕಾಮ ಕರ್ಮ ಅರ್ಥಾತ್ ಕರ್ಮಫಲ ಕಾಮನಾತ್ಯಾಗ, ಯೋಗ ಕರ್ಮಾನುಷ್ಠಾನ, ಇವುಗಳಿಂದ ಯುಕ್ತಾತ್ಮ ಸಹಿತನಾದಾಗ ನೀನು ವಿಮುಕ್ತಃ ಬಿಡುಗಡೆಯನ್ನು ಹೊಂದಿ ಮಾಂ ಉಪೈಸ್ಯಸಿ ನನ್ನನ್ನು ಹೊಂದುತ್ತೀಯಾ ಅಂತ ಈ ಶ್ಲೋಕದ ಅರ್ಥ. ವಿಶೇಷ ಏನಿಲ್ಲ, ವಿವರತೆಯಲ್ಲಿ ವಿವರಿಸ್ತಾರೆ. ತ್ವದರ್ಪಣೇನ ಕಿಂ ಇತ್ಯತಃ, ನಾವು ಮಾಡ್ತಕ್ಕಂತಹ ಎಲ್ಲ ಕರ್ಮಗಳನ್ನು ಭಗವಂತನಿಗೆ ಅರ್ಪಿಸುವುದರಿಂದ ಏನು ಪ್ರಯೋಜನ ಅಂತಂದರೆ ಇತ್ಯತಃ ಶುಭಾಶುಭೇತಿ ಶುಭಾಶುಭ ಫಲೈಹಿ ಇತಿ ಬಹುರೀಹಿ. ಶುಭಾಶುಭ ಫಲೈಹಿ ಅಂದರೆ ಶುಭಾಶುಭ ಫಲಗಳಲ್ಲ, ಫಲಗಳು ಉಳ್ಳಂಥವುಗಳು. ಶುಭಾಶುಭವಾದ ಫಲಗಳು, ಶುಭವಾದ ಫಲಗಳು, ಅಶುಭವಾದ ಫಲಗಳು ಯಾವುದಕ್ಕೆ ಇವೆಯೋ ಅದು ಶುಭಾಶುಭ ಫಲಗಳು, ಅರ್ಥಾತ್ ಕರ್ಮಬಂಧನ. ಶುಭಾಶುಭಾನಿ ಫಲಾನಿ ಯೇಷಾಂತಾನಿ ಶುಭಾಶುಭ ಫಲಾನಿ. ಶುಭಾನಿ ಚ ತಾನಿ ಅಶುಭಾನಿ ಚ ತಾನಿ ಶುಭಾಶುಭಾನಿ. ಶುಭಾಶುಭಾನಿ ಫಲಾನಿ ಯೇಷಾಂತಾನಿ ಶುಭಾಶುಭ ಫಲಾನಿ ತೈಹಿ ಶುಭಾಶುಭ ಫಲೈಹಿ. ಹೀಗೆ ಬಹುರಿ ಸಮಾಸ ಮಾಡಿದರೆ ಶುಭಾಶುಭ ಫಲಗಳನ್ನು ಕೊಡತಕ್ಕಂತಹ, ಶುಭಾಶುಭ ಫಲಗಳು ಉಳ್ಳಂತಹ ಯಾವುದು ಅಂದರೆ ಕರ್ಮಬಂಧನೈಹಿ, ಅದಕ್ಕೆ ವಿಶೇಷಣ ಕರ್ಮಬಂಧನಗಳಿಂದ. ಅದಕ್ಕೆ ಅದನ್ನು ಬಹುರಿ ಸಮಾಸ ಮಾಡ್ಕೊಳ್ಬೇಕು. ಶುಭಾಶುಭ ಫಲೈಹಿ ಇತಿ ಬಹುರೀಹಿ. ಏವಂ ಮಯಿ ಸಮರ್ಪಣೆ ಸರ್ವಸಮರ್ಪಣೆ ಸತಿ. ಈ ರೀತಿಯಾಗಿ ಅಂದರೆ ಹಿಂದಿನ ಶ್ಲೋಕದಲ್ಲಿ ಹೇಳಿದಂತೆ ಎಲ್ಲವನ್ನು ನನ್ನಲ್ಲಿ ಅರ್ಪಿಸಿದರೆ ಶುಭಾಶುಭ ಫಲಗಳನ್ನು ಕೊಡತಕ್ಕಂತಹ ಕರ್ಮಬಂಧನಗಳಿಂದ ಶುಭಾಶುಭ ಫಲಕೈ ಕರ್ಮಬಂಧನೈ ಮೋಕ್ಷಸೆ ಬಿಡುಗಡೆ ಹೊಂತೀಯ. ಅದನ್ನೇ ಉತ್ತರ ಅರ್ಥದಲ್ಲಿ ಸ್ಪಷ್ಟಪಡಿಸ್ತಾ ಇರೋದು. ತದೇವ ಮೆನಕ್ತಿ, ಅದನ್ನೇ ಸ್ಪಷ್ಟಪಡಿಸ್ತಾ ಇದ್ದಾರೆ. ಸನ್ಯಾಸಯೋಗಯುಕ್ತಾತ್ಮ ವಿಮುಕ್ತೋ ಮಾಂ ಉಪೈಸಸಿ. ಏನು ಫಲ ಅಂದರೆ ಸನ್ಯಾಸಯೋಗಯುಕ್ತಾತ್ಮ, ಸನ್ಯಾಸ ಮತ್ತು ಯೋಗ ಇವುಗಳಿಂದ ಕೂಡಿದವನಾಗಿ ನೀನು ನನ್ನನ್ನೇ ಹೊಂದುತ್ತೀಯಾ.
ಶುಭಾಶುಭ ಫಲಗಳುಳ್ಳಂತಹ ಕರ್ಮ ಬಂಧನಗಳಿಂದ ಬಿಡುಗಡೆ ಹೊಂತೀಯ. ಯಾವಾಗ? ಸನ್ಯಾಸಯೋಗ ಯುಕ್ತಾತ್ಮ, ಕರ್ಮ ಸನ್ಯಾಸ ಫಲತ್ಯಾಗ ಹಾಗೂ ವಿಹಿತ ಕರ್ಮಾನುಷ್ಠಾನ ಇವುಗಳಿಂದ ಕೂಡಿದವನಾಗಿ ವಿಮುಕ್ತ ಬಿಡುಗಡೆಯನ್ನು ಹೊಂದಿ ಮಾಂ ಉಪೇಸ್ಯಸಿ ನನ್ನನ್ನು ಸೇರ್ತೀಯ ಅಂತ ಇದರ ಅರ್ಥ. ವಿಮುಕ್ತ ಸನ್ ಮಾಂ ಉಪೈಸ್ಯಸಿ. ಅದರ ಮುಂದೆ ಒಂದು ಪ್ರಶ್ನೆ ಬರುತ್ತೆ. ಏನು ಪ್ರಶ್ನೆ ಬರುತ್ತೆ ಅಂದರೆ, ಪರಮಾತ್ಮ ಏನು ಮಾಡ್ತಾನೆ? ಕೆಲವರಿಗೆ ಸ್ವರ್ಗ ಕೊಡ್ತಾನೆ, ಕೆಲವರಿಗೆ ನರಕ ಕೊಡ್ತಾನೆ, ಕೆಲವರಿಗೆ ಮೋಕ್ಷ ಕೊಡ್ತಾನೆ, ಇನ್ನು ಕೆಲವರಿಗೆ ಅಂಧನ್ ತಮಸ್ಸು ಕೊಡ್ತಾನೆ, ದೇವತೆಗಳನ್ನು ರಕ್ಷಣೆ ಮಾಡ್ತಾನೆ, ದೈತ್ಯರನ್ನು ರಾಕ್ಷಸರನ್ನು ಸಂಹಾರ ಮಾಡ್ತಾನೆ. ಈ ರೀತಿಯಾಗಿ ಬೇರೆ ಬೇರೆಯವರ ಜೊತೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪರಮಾತ್ಮ ವ್ಯವಹಾರ ಮಾಡ್ತಾ ಇರೋದನ್ನು ನೋಡಿದರೆ, ಹಾಗಾದರೆ ಪರಮಾತ್ಮನಿಗೆ ಸ್ನೇಹ ದ್ವೇಷಗಳು ಉಂಟು ಅಂತಾಗತ್ತೆ. ಭಕ್ತರಲ್ಲಿ ಸ್ನೇಹ, ದ್ವೇಷಗಳಲ್ಲಿ ದ್ವೇಷ ಇದು ಉಂಟಂತಾಗತ್ತೆ. ಮತ್ತು ಅಲ್ಪ ಭಕ್ತನಿಗೆ ಸ್ವಲ್ಪ ಸುಖ, ಒಳ್ಳೆಯ ಭಕ್ತನಿಗೆ ತುಂಬ ಫಲ, ಮತ್ತು ಅಲ್ಪ ದ್ವೇಷ ಮಾಡ್ತಕ್ಕಂಥವನಿಗೆ ಬಹು ದುಃಖ, ಇವನ್ನೆಲ್ಲ ಪರಮಾತ್ಮ ಕೊಡ್ತಾನೆ ಅಂತಾದರೆ, ಹಾಗಾದರೆ ಪರಮಾತ್ಮನಿಗೆ ಶತ್ರು ಮಿತ್ರರು ಇದ್ದಾರೆ ಅಂತಾಯಿತು. ಶತ್ರು ಮಿತ್ರರು ಯಾರಿಗಿರ್ತಾರೆ? ಯಾರು ಅಪೂರ್ಣನೋ ಅವನಿಗೆ ಶತ್ರುಗಳಿರ್ತಾರೆ. ಏನೋ ಒಂದು ಅವನಿಗೆ ಆಸೆ ಇದೆ, ಅದನ್ನು ಪಡಲಿಕ್ಕೋಸ್ಕರವಾಗಿ ಅವನು ಆಸೆ ಪಡ್ತಾನೆ, ಅದರಿಂದಾಗಿ ಮಿತ್ರರನ್ನು ಮಾಡಿಕೊಳ್ತಾನೆ. ತನಗೆ ಇಷ್ಟವಾದ್ದು ಯಾರಿಂದ ದೊರೆಯುವುದಿಲ್ವೋ ಅವರನ್ನು ಶತ್ರು ಅಂತ ಹೇಳ್ತಾನೆ. ಈ ಶತ್ರು ಮಿತ್ರರು ಯಾರಿಗೆ ಆಸೆಗಳಿರ್ತಾವೋ, ಯಾರು ಅಪೂರ್ಣರಾಗಿರ್ತಾರೋ ಅವ್ರಿಗೆ ಇರ್ತವೆ. ಹಾಗೆ ನಿಮ್ಮ ಪರಮಾತ್ಮನಿಗೆ ಕೆಲವು ಶತ್ರುಗಳಿದ್ದಾರೆ, ಕೆಲವು ಮಿತ್ರರಿದ್ದಾರೆ ಅಂತಾದರೆ, ಹಾಗಾದರೆ ಅವನು ಅಪೂರ್ಣನು. ಯಾವ ಕಾರಣದಿಂದಾಗಿ ಮತ್ತು ಏನು ಪಡೀಲಿಕ್ಕೆ ಅವನಲ್ಲಿ ಈ ಶತ್ರುತ್ವ ಮಿತ್ರತ್ವ ಇರುವಂಥದ್ದು? ಮತ್ತು ಅವನು ಯಾರು ತನಗೆ ಭಕ್ತರಾಗಿದ್ದಾರೋ, ಯಾರು ಸನ್ಯಾಸಯೋಗಯುಕ್ತಾತ್ಮ, ಯಾರು ಸನ್ಯಾಸಯೋಗಯುಕ್ತರಾಗಿದ್ದಾರೋ ಅವರು ನನ್ನನ್ನು ಸೇರ್ತಾರೆ, ಅವರನ್ನು ನಾನು ರಕ್ಷಣೆ ಮಾಡ್ತೇನೆ, ಅವರಿಗೆ ನಾನು ಸುಖ ಕೊಡ್ತೇನೆ ಅಂತ ಹೀಗೆಲ್ಲ ಹೇಳ್ತಾ ಇರೋ ನೋಡಿದರೆ, ಹಾಗಾದರೆ ನಿಮ್ಮ ಪರಮಾತ್ಮ ಪಕ್ಷಪಾತಿಯ, ಅಪೂರ್ಣನ ಅನ್ನುವ ಸಂಶಯ ಬರುತ್ತೆ. ಆ ಸಂಶಯವನ್ನು ನಿವಾರಣೆ ಮಾಡಲಿಕ್ಕೋಸ್ಕರವಾಗಿ ಮುಂದಿನ ಶ್ಲೋಕ ಹೊರಟಿದೆ. ಪರಮಾತ್ಮನಿಗೆ ಅದೆಲ್ಲ ಏನಿಲ್ಲ, ಎಲ್ಲರೂ ಒಂದೇ ಅವನಿಗೆ. ಎಲ್ಲ ಜೀವರಲ್ಲಿಯೂ ಕೂಡ ಅವನಿಗೆ ಸಮದೃಷ್ಟಿ ಇರುವಂಥದ್ದು. ಅದನ್ನು ಅವನೇ ಹೇಳ್ತಾ ಇದ್ದಾನೆ. ಸಮೋಹಂ ಸರ್ವಭೂತೇಷು ನಮೇ ದ್ವೇಷೋಸ್ತಿ ನ ಪ್ರಿಯಃ ಯೇ ಭಜಂತಿ ತು ಮಾಂ ಭಕ್ತ್ಯ ಮೈತೇತೇಷು ಚಾಪ್ಯಹಂ. ಯಾರು ನನ್ನನ್ನು ಭಜಿಸ್ತಾರೋ, ಯಾರು ನನ್ನನ್ನು ಭಕ್ತಿಯಿಂದ ಭಜಿಸ್ತಾರೋ ಅವರ ವಿಷಯದಲ್ಲಿ ನಾನು ಹಾಗೆ ಇರ್ತೇನೆ. ನಾನು ಎಲ್ಲರಲ್ಲಿಯೂ ಸಮ, ಸರ್ವಭೂತೇಷು ಎಲ್ಲ ಜೀವರಲ್ಲಿಯೂ ನಾನು ಸಮನಾಗಿದ್ದೇನೆ. ನನ್ನಲ್ಲಿ ವೈಷಮ್ಯ ನೈರ್ಘೃಣ್ಯಗಳಿಲ್ಲ, ವೈಷಮ್ಯ ನಿರ್ದಯತೆಗಳಿಲ್ಲ, ನಾನೆಲ್ಲರಲ್ಲಿಯೂ ಸಮನಾಗಿರ್ತಕ್ಕಂಥವನು. ಯಾಕಂದರೆ ಈಗ ಒಬ್ಬ ಜೀವ ಏನು ಮಾಡ್ತಾನೆ, ನನ್ನಲ್ಲಿ ದ್ವೇಷ ಮಾಡ್ತಾನೆ, ಇನ್ನೊಬ್ಬನು ಅವರಿಗಿಂತ ಹೆಚ್ಚು ದ್ವೇಷ ಮಾಡ್ತಾನೆ. ಹಾಗಂತ ನಾನು ಅವನನ್ನು ದ್ವೇಷ ಮಾಡೋದಿಲ್ಲ. ಒಬ್ಬ ಜೀವ ಏನು ಮಾಡ್ತಾನೆ, ನನ್ನಲ್ಲಿ ಭಕ್ತಿಯನ್ನುಂಟು ಮಾಡ್ತಾನೆ. ಭಕ್ತಿಗಿಂತ ಹೆಚ್ಚಿನ ನನ್ನ ಪ್ರೀತಿಗೆ ಆ ಜೀವನ ವಿಷಯನೇನಾಗಿರೋದಿಲ್ಲ. ಯಾವ ಭಕ್ತರು ನನ್ನನ್ನು ಸೇವಿಸ್ತಾರೆ ಅವರು ನನ್ನ ಅಧೀನರಾಗಿರ್ತಾರೆ, ನಾನು ಅವರ ಅಧೀನನಾಗಿರ್ತೇನೆ. ಯಾರು ನನ್ನ ಭಕ್ತರೋ ಅವರನ್ನು ಮಾತ್ರ ನಾನು ಉದ್ಧಾರ ಮಾಡ್ತೀನಿ ಅಂತ ಅರ್ಥ ಅಲ್ಲ, ನಾನು ಭಕ್ತರ ಅಧೀನ ಅಂತ ಹೇಳ್ತಿದ್ದಾನೆ ಪರಮಾತ್ಮ. ಭಕ್ತ ಪರಾಧೀನ, ಭಕ್ತರಿಗೆ ಅಧೀನನಾಗಿದ್ದಾನೆ. ಯಾರು ಯಾವ ಥರ ಟ್ರೀಟ್ ಮಾಡ್ತಾರೋ ಹಾಗೆ ಅದಕ್ಕೆ ಅನುಗುಣವಾಗಿ ಅವನು ನಡ್ಕೊಳ್ಳುವಂಥದ್ದು. ಯಾವ ಭಕ್ತರು ನನ್ನನ್ನು ಸೇವಿಸ್ತಾರೆ ಅವರು ನನ್ನ ಅಧೀನರಾಗಿರ್ತಾರೆ, ನಾನು ಅವರ ಅಧೀನನಾಗಿರ್ತೇನೆ. ಅವರು ನನ್ನ ಅಧೀನರಾಗಿರ್ತಾರೆ, ನಾನು ಅವರ ಅಧೀನನಾಗಿರ್ತೇನೆ. ಹೀಗೆ ಎಲ್ಲ ಜೀವರ ಮಧ್ಯದಲ್ಲಿ ಯಾರು ಭಕ್ತರಿರ್ತಾರೋ ಅವರು ನನ್ನ ದ್ವೇಷಕ್ಕೆ ವಿಷಯ ಅಲ್ಲ. ಯಾರು ನನ್ನ ಭಕ್ತರಲ್ವೋ ಅವರು ನನ್ನ ಪ್ರೀತಿಗೆ ವಿಷಯ ಅಲ್ಲ. ಹಾಗಾಗಿ ಯಾರು ನನ್ನನ್ನು ಪ್ರೀತಿ ಮಾಡ್ತಾರೋ ಅವರ ಅಧೀನರಾಗಿ ನಾನಿರ್ತೇನೆ, ಅವರು ನನ್ನ ಅಧೀನದಲ್ಲಿರ್ತಾರೆ. ಯಾರು ನನ್ನ ದ್ವೇಷ ಮಾಡ್ತಾರೋ, ಯಾರು ನನ್ನ ಭಕ್ತರಾಗಿರೋದಿಲ್ವೋ, ಯಾರು ನನ್ನ ಪ್ರೀತಿಗೆ ವಿಷಯರಾಗಿರುವುದಿಲ್ಲವೋ ಅವರಿಗೆ ನಾನು ಅಧೀನನಾಗಿ ಇರುವುದಿಲ್ಲ. ಎಲ್ಲ ಜೀವರಲ್ಲಿಯೂ ನಾನು ಸಮಾನವಾಗಿ ಇರತಕ್ಕಂಥವನು. ಯಾರು ನನ್ನಲ್ಲಿ ಪ್ರೀತಿ ತೋರಿಸ್ತಾರೆ ಅವರಲ್ಲಿ ನಾನು ಪ್ರೀತಿಯನ್ನು ಮಾಡ್ತಕ್ಕಂಥವನು. ಸಮೋಹಂ ಸರ್ವಭೂತೇಶು ಅಂತ ಈ ಶ್ಲೋಕದಲ್ಲಿ ತನ್ನ ಸಮದೃಷ್ಟಿಯ ಬಗ್ಗೆ ಹೇಳ್ತಾ ಇದ್ದಾನೆ. ಈ ಶ್ಲೋಕಕ್ಕೆ ಅವತರಣಿಕೆಯನ್ನು ವಿವೃತಿಯಲ್ಲಿ ಈ ಕೊಡ್ತಾರೆ. ನನು ಭಕ್ತ್ಯುಪಹೃತಮಶ್ನಾಮಿ ಇತ್ಯುಕ್ತ ದಿಶಾ ಯದಿ ತ್ವಂ ಭಕ್ತಪ್ರಿಯ ತರ್ಹಿ ದ್ವೇಷಣಾಂ ಅಪ್ರಿಯಸ್ಯ ಸ್ಯಾತ್. ಯಾರು ಭಕ್ತಿಯಿಂದ ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ ಅಂತ ಹೇಳಿದ ಹಾಗೆ, ಯಾರು ಭಕ್ತಿಯಿಂದ ಪತ್ರಪುಷ್ಪಾದಿಗಳನ್ನು ಕೊಡ್ತಾರೆ ಅದನ್ನು ನಾನು ಸ್ವೀಕಾರ ಮಾಡ್ತೇನೆ ಅಂತ ಹೇಳೋ ಮೂಲಕವಾಗಿ ನೀನು ಭಕ್ತಪ್ರಿಯ, ಭಕ್ತಿಯಿಂದ ಪ್ರೀತಿ ಕೊಡ್ತಕ್ಕಂಥವನು ಅಂತಾದರೆ, ಹಾಗಾದರೆ ದ್ವೇಷಿಗಳಿಗೇನು, ನಿನ್ನ ದ್ವೇಷ ಮಾಡ್ತಕ್ಕಂಥವರಿಗೆ ನೀನು ಪ್ರೀತಿ ತೋರಿಸೋದಿಲ್ಲ ಅಂತಾಯಿತು. ಹಾಗಾಗಿ ಭಕ್ತರಲ್ಲಿ ಸ್ನೇಹ, ದ್ವೇಷಿಗಳಲ್ಲಿ ದ್ವೇಷ ಇದಿರುವುದರಿಂದ ನೀನು ಭಕ್ತರನ್ನು ಅನುಗ್ರಹಿಸ್ತೀಯ. ಭಕ್ತೇಶು ದ್ವೇಷ ಯಥಾಕ್ರಮಂ ಸ್ನೇಹದ್ವೇಷವತ್ವಾತ್. ಭಕ್ತರಲ್ಲಿಯೂ ದ್ವೇಷ ಮಾಡುವರಲ್ಲಿಯೂ ಯಥಾಕ್ರಮಂ ಕ್ರಮವಾಗಿ ಭಕ್ತರಲ್ಲಿ ಸ್ನೇಹ, ದ್ವೇಷಗಳಲ್ಲಿ ದ್ವೇಷ ಇದಿರುವುದರಿಂದಾಗಿ ಅಲ್ಪಭಕ್ತಸ್ಯ ಕಸ್ಯಚಿತ್ ಸುಖರೂಪಂ ಬಹುಫಲಂ ದದಾಸಿ ಅಲ್ಪದ್ವೇಷಿಣಃ ಬಹುದುಃಖಂ ದದಾಸಿ ಇತಿ ಆಪದ್ಯತೆ. ಯಾರು ನಿನ್ನ ಸ್ವಲ್ಪ ಭಕ್ತಿ ಮಾಡಿದರೆ ಸಾಕು, ಅಲ್ಪ ಭಕ್ತ ಅವನಿಗೆ ಸುಖರೂಪಂ ಬಹು ಫಲಂ ದದಾಸಿ, ಸ್ವಲ್ಪ ಭಕ್ತಿ ಮಾಡಿದರೆ ಸಾಕು, ಭಕ್ತ್ಯುಪಹೃತಂ ಭಕ್ತಿಯಿಂದ ಏನೇ ಕೊಡಲಿ ಅಂತ ಅಲ್ಪ ಭಕ್ತನಿಗೆ ಸುಖರೂಪದ ಹೆಚ್ಚಿನ ಫಲವನ್ನು ನೀನು ಅನುಗ್ರಹಿಸ್ತೀಯ. ಯಾರು ನಿನ್ನನ್ನು ಅಲ್ಪದ್ವೇಷ ಮಾಡ್ತಾರೋ ಅವರಿಗೆ ಹೆಚ್ಚಿನ ದುಃಖರೂಪವಾಗಿರತಕ್ಕಂಥ ಫಲವನ್ನು ಕೊಡ್ತೀಯಾ ಅಂತ ಆಯಿತು. ಅಲ್ಪಭಕ್ತಸ್ಯ ಅಲ್ಪಭಕ್ತನಿಗೆ, ಸ್ವಲ್ಪ ಭಕ್ತಿ ಮಾಡ್ತಕ್ಕಂಥವರಿಗೆ ಸುಖರೂಪವಾದ ಬಹುಫಲಂ ದದಾಸಿ, ಸುಖರೂಪವಾದ ಬಹುಫಲವನ್ನು ಕೊಡ್ತಕ್ಕಂಥವನು. ಆಮೇಲೆ ಅಲ್ಪದ್ವೇಷಿಣಃ, ಅಲ್ಪದ್ವೇಷ ಮಾಡುವವರಿಗೆ ಬಹು ದುಃಖರೂಪಂ, ಬಹಳ ದುಃಖರೂಪವಾಗಿರತಕ್ಕಂತಹ ಫಲವನ್ನು ಕೊಡ್ತೀ ಇತಿ ಆಪದ್ಯತೆ. ಈ ಥರ ಅರ್ಥ ಆಗತ್ತೆ. ರಾಜಾದೋ ತಥಾ ದರ್ಶನ, ರಾಜರಲ್ಲಿ ಹಾಗೆ ಕಂಡಿದೆ. ಲೌಕಿಕವಾಗಿ ನಾವು ನೋಡಿದಾಗ ರಾಜಾದಿಗಳ ಹಾಗೆ ಯಾರು ತಮ್ಮನ್ನು ಅಭಿಮಾನ ಮಾಡ್ತಾರೆ, ಯಾರು ತಮ್ಮನ್ನು ಇಷ್ಟಪಡ್ತಾರೆ ಅವರು ವಿಷಯದಲ್ಲಿ ಹಾಗೆ ನಡ್ಕೊಳ್ತಾರೆ. ಯಾರು ದ್ವೇಷ ಮಾಡ್ತಾರೆ ಅವರಲ್ಲಿ ಹಾಗೆ ನಡ್ಕೊಳ್ತಾರೆ. ಯಾರು ತಮ್ಮನ್ನು ಇಷ್ಟಪಡ್ತಾರೋ ಅವರನ್ನು ಇಷ್ಟಪಡ್ತಾರೆ, ಯಾರು ತಮ್ಮನ್ನು ದ್ವೇಷ ಮಾಡ್ತಾರೋ ಅವರು ಯಾವ ಕೆಲಸ ಮಾಡಿಕೊಡೋದಿಲ್ಲ. ಆ ರೀತಿಯಲ್ಲಿ ರಾಜನ ಹಾಗೆ ಪ್ರಜೆಗಳನ್ನು ನೋಡ್ತಕ್ಕಂತಹ ಸಾಮಾನ್ಯ ರಾಜನಂತೆ ಆಯಿತು. ಹೀಗಿದ್ದಾಗ ಪರಮಾತ್ಮನಲ್ಲಿ ವೈಷಮ್ಯ ಮತ್ತು ನಿರ್ದಯತೆ ಎಂಬ ದೋಷ ಬರ್ತದಲ್ವಾ?
ವೈಷಮ್ಯ ನೈರ್ಘೃಣ್ಯೇ ಪ್ರಾಪ್ನುತಃ. ವೈಷಮ್ಯ ಹಾಗೂ ನೈರ್ಘೃಣ್ಯ, ನೈರ್ಘೃಣ್ಯ ಅಂದರೆ ನಿರ್ದಯತೆ, ವೈಷಮ್ಯ ವಿಷಯತೆ, ಪಕ್ಷಪಾತ ಮಾಡೋದು, ಒಬ್ಬರಿಗೊಂದು ಇನ್ನೊಬ್ಬರಿಗೊಂದು. ಇದು ಬಂತಲ್ಲ ಅಂತಂದರೆ ಅದನ್ನು ನಿವಾರಣೆ ಮಾಡಲಿಕ್ಕಾಗಿ ಆ ಸಂಶಯವನ್ನು ಪರಿಹಾರ ಮಾಡಲಿಕ್ಕೋಸ್ಕರವಾಗಿ ಈ ಶ್ಲೋಕ ಹೊರಟಿದೆ. ಸಮೋಹಂ ಸರ್ವಭೂತೇಷು, ಸಮೋಹಂ ಸರ್ವಭೂತೇಷು ನಮೇ ದ್ವೇಷೋಸ್ತಿ ನ ಪ್ರಿಯಃ ಯೇ ಭಜಂತಿ ತು ಮಾಂ ಭಕ್ತ್ಯಾ ಮಯಿ ತೇ ತೇಷು ಚಾಪ್ಯಹಂ. ಅಹಂ ಸರ್ವೇಷು ಭೂತೇಷು ಸಮಃ, ನಾನು ಎಲ್ಲ ಪ್ರಾಣಿಗಳಲ್ಲಿಯೂ ಸಮನಾಗಿದ್ದೇನೆ, ಎಲ್ಲ ಜೀವರನ್ನು ಸಮನಾಗಿ ಕಾಣ್ತೇನೆ. ನ ವೈಷಮ್ಯಾದಿ ಮಾನ್, ವೈಷಮ್ಯ ನೈರ್ಘೃಣ್ಯಾದಿ ದೋಷಗಳು ನನ್ನಲ್ಲಿಲ್ಲ. ಸಮೋಹಂ ಸರ್ವಭೂತೇಷು, ಎಲ್ಲ ಜೀವರಲ್ಲಿಯೂ ನಾನು ವೈಷಮ್ಯಾದಿ ಗುಣಗಳು ಉಳ್ಳವನಲ್ಲ. ಯಾಕೆಂದರೆ ಯತೋ ಮೇ, ಯತಃ ಯಾಕೆಂದರೆ ಮೇ ತದೀಯಂ ದ್ವೇಷಂ ಅಪೇಕ್ಷಾಧಿಕಂ ದ್ವೇಷಃ ನಾಸ್ತಿ. ತದೀಯಾಂ ಭಕ್ತಿಂ ಅಪೇಕ್ಷ್ಯ ಅಧಿಕಃ ಪ್ರಿಯಶ್ಚ ನಾಸ್ತಿ. ಕಿಂತು ತತ್ತದೀಯ ದ್ವೇಷಭಕ್ತ್ಯನುಸಾರೇಣ ತತ್ತತ್ಸದೃಶಫಲದಃ ಏವ ಅಹಂ. ಅತಃ ಸಮೋಹಂ, ನಾನೆಲ್ಲರಲ್ಲೂ ಸಮನಾಗಿ ಇದ್ದೇನೆ. ಯಾವ ಈ ಜೀವರಲ್ಲಿ ಯಾವನೇ ಆಗಿರಲಿ, ಒಬ್ಬ ನನ್ನಲ್ಲಿ ಬೆಳೆಸಿಕೊಂಡಂತಹ ದ್ವೇಷಕ್ಕಿಂತ ಹೆಚ್ಚಿನ ನನ್ನ ದ್ವೇಷಕ್ಕೆ ಆ ಜೀವ ಗುರಿ ಆಗುವುದಿಲ್ಲ. ಯಾಕೆಂದರೆ ನಾನು ದ್ವೇಷ ಮಾಡುವುದಿಲ್ಲ. ಯಾವನೇ ಒಬ್ಬ ಜೀವ ನನ್ನಲ್ಲಿ ತೋರಿಸ್ತಕ್ಕಂತಹ ಭಕ್ತಿಗಿಂತ ಹೆಚ್ಚಿನ ಪ್ರೀತಿಗೆ ಆ ಜೀವ ಪಾತ್ರನಾಗುವುದಿಲ್ಲ. ಅವನು ಎಷ್ಟು ಭಕ್ತಿ ತೋರಿಸ್ತಾನೋ ಅಷ್ಟೇ ಪ್ರೀತಿ, ಅವನು ಎಷ್ಟು ದ್ವೇಷ ಮಾಡ್ತಾನೋ ಅಷ್ಟೇ. ಹೀಗೆ ಅದಕ್ಕಿಂತ ಹೆಚ್ಚಿನ ದ್ವೇಷವಾಗಲಿ ಪ್ರೀತಿಯಾಗಲಿ ಯಾವ ಜೀವನಲ್ಲಿ ಕೂಡ ನಾನು ಮಾಡ್ತಾ ಇಲ್ಲ. ಈ ಜೀವರಲ್ಲಿ ಒಬ್ಬ ನನ್ನಲ್ಲಿ ದ್ವೇಷ ಮಾಡ್ತಾ ಇದ್ದಾನೆ, ದ್ವೇಷಕ್ಕಿಂತ ಹೆಚ್ಚಿನ ಅವನ ದ್ವೇಷಕ್ಕಿಂತ ನನ್ನಲ್ಲಿ ಅವನು ಮಾಡ್ತಕ್ಕಂತಹ ದ್ವೇಷಕ್ಕಿಂತ ಹೆಚ್ಚಿನ ನನ್ನ ದ್ವೇಷಕ್ಕೆ ಆ ಜೀವ ಗುರಿಯಾಗುವುದಿಲ್ಲ. ಅಂದರೆ ನಾನು ಅವನು ಎಷ್ಟು ದ್ವೇಷ ಮಾಡ್ತಾನೋ ಅದಕ್ಕಿಂತ ಹೆಚ್ಚು ದ್ವೇಷ ನಾನು ಮಾಡೋದಿಲ್ಲ. ಯಾವೊಬ್ಬ ಜೀವ ನನ್ನಲ್ಲಿ ಎಷ್ಟು ಭಕ್ತಿ ತೋರಿಸ್ತಾನೋ ಅದಕ್ಕಿಂತ ಹೆಚ್ಚಿನ ಪ್ರೀತಿಗೆ ಆ ಜೀವ ಪಾತ್ರನಾಗಿರುವುದಿಲ್ಲ. ಅರ್ಥಾತ್ ಅವರವರ ಭಕ್ತಿ ಅವರವರ ದ್ವೇಷ, ಅದಕ್ಕನುಗುಣವಾಗಿ ಅವ ಎಷ್ಟು ಭಕ್ತಿ ಮಾಡ್ತಾನೆ ಅಷ್ಟು ಅವನ ಭಕ್ತಿಗೆ ಅಷ್ಟು ಸುಖ. ಕಡಿಮೆ ಭಕ್ತಿ ಆದರೆ ಕಡಿಮೆ ಸುಖ, ಹೆಚ್ಚು ಭಕ್ತಿಯಾದರೆ ಹೆಚ್ಚು ಸುಖ, ಕಡಿಮೆ ದ್ವೇಷವಾದರೆ ಕಡಿಮೆ ದುಃಖ, ಹೆಚ್ಚು ದ್ವೇಷವಾದರೆ ಹೆಚ್ಚು ದುಃಖ. ಈ ರೀತಿಯಲ್ಲಿ ಸಮಾನವಾಗಿರತಕ್ಕಂಥ ಫಲವನ್ನು ಕೊಡ್ತಾ ಇದ್ದೇನೆ ಹೊರತು ನಾನು ಯಾವ ಜೀವರ ವಿಷಯದಲ್ಲಿಯೂ ವಿಷಮ ನೆನೆಸಿಕೊಂಡಿಲ್ಲ. ಎಲ್ಲರ ದೃಷ್ಟಿಯಲ್ಲಿಯೂ ನಾನು ಸಮನಾಗಿದ್ದೇನೆ, ಎಲ್ಲರನ್ನೂ ಸಮಾನ ದೃಷ್ಟಿಯಲ್ಲಿ ನೋಡೋನಾಗಿದ್ದೇನೆ. ಅಲ್ಲ, ಆದರೂ ಕೂಡ ಕೆಲವರಿಗೆ ಅನುಗ್ರಹ ಮಾಡ್ತೀಯಾ, ಕೆಲವರು ಮಾಡಲ್ಲ. ಯಾಕೆ ಅಂದರೆ ಅವರವರ ಕರ್ಮಾನುಸಾರ, ಅವರವರ ಕರ್ಮಾನುಸಾರ ಮಾಡುವಂಥದ್ದು. ಈಗ ಉದಾಹರಣೆಗೆ ಯಮದೇವ ಇದ್ದಾನೆ. ಯಮಧರ್ಮರಾಜನಿಗೆ ಸಮವರ್ತಿ ಪರೇತರಾಟ್ ಅಂತ ಹೇಳ್ತಾರೆ. ಪರೇತರಾಟ್ ಅಂದರೆ ಯಮ, ಅವನು ಸಮವರ್ತಿ, ಅವನಿಗೆಲ್ಲರೂ ಒಂದೇ. ಅಲ್ಲಿ ನರಕದಲ್ಲಿ ಯಾವ ಇನ್ಫ್ಲುಯೆನ್ಸ್ ನಡೆಯಲ್ಲ. ಇವ ಇಂತಹ ಮಂತ್ರಿ ಕಡೆಯಿಂದ ಬಂದಿದ್ದಾನೆ, ಇವನು ಇಂಥವ್ರ ಕಡೆಯಿಂದ ಬಂದಿದ್ದಾನೆ, ಇವನು ಸ್ವಲ್ಪ ಕನ್ಸೆಷನ್, ಇವನು ಸ್ವಲ್ಪ ಕಡಿಮೆ ಶಿಕ್ಷೆ, ಇವ ಸರಿ ಇರಲಿಲ್ಲ, ಇವ ನಮ್ಮ ಶತ್ರು, ಇವನಿಗೆ ಸ್ವಲ್ಪ ಜಾಸ್ತಿ ಶಿಕ್ಷೆ ಕೊಡಬೇಕು ಅಂತ ಯಾವುದೂ ಅಲ್ಲಿ ನಡೆಯಲ್ಲ. ಅವರವರ ಕರ್ಮಾನುಸಾರವಾಗಿ ಅವರಿಗೆ ಭೂಲೋಕದಲ್ಲಿದ್ದಾಗ ಏನು ಮಾಡಿರ್ತಾರೆ ಅದಕ್ಕೆ ಅನುಗುಣವಾಗಿ ಯಮರಾಜ ದಂಡಿಸ್ತಾನೆ. ಆಯಾ ಜೀವರ ಪಾಪರೂಪ ಕರ್ಮಗಳಿಗೆ ಅನುಗುಣವಾಗಿ ಅವರನ್ನು ಯಮರಾಜ ದಂಡಿಸ್ತಾನೆ. ಆದರೆ ಅವನು ಯಾವತ್ತೂ ವಿಷಮನಲ್ಲ, ಅವನು ಸಮವರ್ತಿ. ಒಂದು ವೇಳೆ ಅವನು ವಿಷಮ ಅಂತಾದರೆ ಅವನಿಗೆ ಸಮವರ್ತಿ ಅಂತ ಹೆಸರೇ ಇರ್ತಿರಲಿಲ್ಲ. ಅವ ಎಲ್ಲ ಪಾಪಿಗಳ ವಿಷಯದಲ್ಲಿ ಸಮನಾಗಿ ನಡ್ಕೊಳ್ತಕ್ಕಂಥವನು. ಆ ಯಮನಂತೆ ನಾನು ಕೂಡ ಸಮನಾಗಿದ್ದೇನೆ. ತನ್ನಲ್ಲಿ ಯಾರು ಭಕ್ತಿಯನ್ನು ಬೆಳೆಸ್ಕೊಂಡಿದ್ದಾರೋ ಅವರು ಅವರಿಗೆ ಸಿಗತಕ್ಕಂತಹ ಫಲ ಎಷ್ಟು ಎಷ್ಟು ಸಿಗಬೇಕು ಅಷ್ಟು ಫಲವನ್ನು ಕೊಡ್ತೇನೆ. ಯಾವ ಭಕ್ತರು ನನ್ನನ್ನು ಅತ್ಯಂತ ಭಕ್ತಿಯಿಂದ ಸೇವಿಸ್ತಾರೆ ಅವರಲ್ಲಿ ನಾನು ಅಧೀನಾಗಿದ್ದೇನೆ, ಅವರು ನನ್ನ ಅಧೀನರಾಗಿದ್ದಾರೆ. ಅವರವರ ಭಕ್ತಿಗೆ ಅನುಗುಣವಾಗಿ ನಾನು ಫಲವನ್ನು ಕೊಡ್ತೇನೆ ಹೊರತು ನನಗೆ ಇಂಥವರು ಶತ್ರುಗಳು, ಇಂಥವರು ಮಿತ್ರರು, ಇವರು ಭಕ್ತಿ ಮಾಡಿದ್ದಾನೆ ಆದ್ದರಿಂದ ಇವನಿಗೆ ಜಾಸ್ತಿ ಸುಖ, ಇವ ದ್ವೇಷ ಮಾಡಿದ್ದಾನೆ ಆದ್ದರಿಂದ ಇವನಿಗೆ ಜಾಸ್ತಿ ದುಃಖ ಅಂತಿಲ್ಲ. ಅವರವರ ಭಕ್ತಿ ದ್ವೇಷಗಳಿಗೆ ಅನುಗುಣವಾಗಿ ಫಲವನ್ನು ಕೊಡ್ತೇನೆ. ಆದ್ದರಿಂದ ಸಮೋಹಂ ಸರ್ವಭೂತೇಶು, ನಾನೆಲ್ಲರಲ್ಲಿಯೂ ಸಮನಾಗಿದ್ದೇನೆ. ನಹಿ ತತ್ತತ್ಕರ್ಮಾನುಸಾರೇಣ ಅನುಶಾಸಿತ ಯಮಃ ಯತಃ ಮೇ ತದೀಯಂ ದ್ವೇಷ ಅಪೇಕ್ಷ ಅಧಿಕಂ ದ್ವೇಷಃ ನಾಸ್ತಿ, ತದೀಯಾಂ ಭಕ್ತಿಮಪೇಕ್ಷ ಅಧಿಕಃ ಪ್ರಿಯಶ್ಚ ನಾಸ್ತಿ. ಅವರವರ ದ್ವೇಷವನ್ನು ಎಷ್ಟು ದ್ವೇಷ ಮಾಡ್ತಾರೆ ಅದಕ್ಕಿಂತ ಹೆಚ್ಚು ಅವನು ದ್ವೇಷ ಅಲ್ಲ. ಅವರವರ ಭಕ್ತಿಗೆ ಅನುಗುಣವಾಗಿ ಅದಕ್ಕಿಂತ ಹೆಚ್ಚು ಒಬ್ಬ ಭಕ್ತ ಪ್ರೀತಿ ಪಾತ್ರನೂ ಅಲ್ಲ. ಅವರು ಎಷ್ಟು ದ್ವೇಷ ಮಾಡ್ತಾರೆ ಅಷ್ಟು ದ್ವೇಷ, ಅವರು ಎಷ್ಟು ಪ್ರೀತಿ ಮಾಡ್ತಾರೆ ಅಷ್ಟು ಪ್ರೀತಿ, ಅದಕ್ಕೆ ಅನುಗುಣವಾಗಿ ಫಲ ಕೊಡುವಂಥದ್ದು. ತತ್ತದೀಯ ದ್ವೇಷಭಕ್ತಿಯನುಸಾರೇಣ, ಅವರವರು ಮಾಡಿರತಕ್ಕಂತಹ ದ್ವೇಷ ಹಾಗೂ ಭಕ್ತಿ ಇವುಗಳಿಗೆ ಅನುಸಾರವಾಗಿ ತತ್ತತ್ ಸದೃಶ ಫಲದಃ ಏವ ಅಹಂ, ಅದಕ್ಕೆ ಅನುಗುಣವಾಗಿ ತತ್ಸದೃಶವಾಗಿರ್ತಕ್ಕಂಥ ಫಲವನ್ನೇ, ಭಕ್ತಿ ಮಾಡಿದರೆ ಅದಕ್ಕೆ ಸದೃಶವಾಗಿರ್ತಕ್ಕಂಥ ಫಲ, ದ್ವೇಷ ಮಾಡಿದರೆ ಅದಕ್ಕೆ ಅನುಗುಣವಾಗಿರ್ತಕ್ಕಂಥ ಫಲವನ್ನು ನಾನು ಕೊಡ್ತಕ್ಕಂಥವನಾದ್ದರಿಂದ ಅತಃ ಸಮೋಹಂ ನಹಿ ತತ್ತತ್ಕರ್ಮಾನುಸಾರೇಣ ಅನುಶಾಸಿತ ಯಮಃ, ಅವರವರ ಕರ್ಮಾನುಸಾರವಾಗಿ ಶಿಕ್ಷಿಸತಕ್ಕಂತಹ ದಂಡಿಸ್ತಕ್ಕಂತಹ ಯಮ ಯಾವತ್ತೂ ವಿಷಮ ಆಗುವುದಿಲ್ಲ, ಎಲ್ಲರನ್ನೂ ಸಮಾನವಾಗಿ ದಂಡಿಸ್ತಾನೆ. ಒಂದು ವೇಳೆ ಅವನು ಹಾಗೆ ಮಾಡಿಬಿಟ್ಟಿದ್ರೆ ಅವನಿಗೆ ಸಮವರ್ತಿ ಪರೇತರಾಟ್ ಎಂಬ ಪ್ರಸಿದ್ಧಿ ವಿರೋಧ ಬರ್ತದೆ. ಯಮ ಅನ್ನೋದು ಅವನು ಸಮವರ್ತಿ, ಎಲ್ಲರನ್ನೂ ಸಮಾನವಾಗಿ ನೋಡ್ತಕ್ಕಂಥವನು. ಅಂತಹ ಪರೇತರಾಟ್, ಪ್ರೇತರಾಜ ಯಮ ಅವನು ಸಮವರ್ತಿ, ಅವರವರ ಕರ್ಮಾನುಸಾರ ತತ್ತತ್ ಕರ್ಮಾನುಸಾರೇಣ ಅನುಶಾಸನ ಮಾಡತಕ್ಕಂಥವನು. ಅಂತಹ ಯಮ ಅವನು ವಿಷಮ ಅಂತ ಆಗಬೇಕಾದೀತು. ಹಾಗಿಲ್ಲ, ಯಾಕೆಂದರೆ ಅವರವರ ಕರ್ಮಾನುಸಾರವಾಗಿ ಅವನು ಶಿಕ್ಷಣ ಕೊಡ್ತಕ್ಕಂಥವನು. ತಥಾ ಇತಿ ಭಾವೇನ ಭಕ್ತಿಮತಾಂ ಫಲಮಾಹ, ಅದರಂತೆ ಆ ಯಮನು ಯಾವ ರೀತಿಯಾಗಿ ಅವರವರ ಕರ್ಮಾನುಸಾರವಾಗಿ ಅವರಿಗೆ ಶಿಕ್ಷೆಯನ್ನು ಕೊಡ್ತಾನೋ ನಡ್ಕೊಳ್ತಾನೋ ಅದೇ ರೀತಿಯಲ್ಲಿ ನಾನು ಸಮನಾಗಿದ್ದೇನೆ. ಈ ರೀತಿ ತನ್ನಲ್ಲಿ ಭಕ್ತಿ ಮಾಡುವವರಿಗೆ ಫಲ ಏನು ಅಂತಂದರೆ ಏನು? ಯೈತಿ ಯೇ ಭಜಂತಿ ತು ಮಾಂ ಭಕ್ತ್ಯ ಮೈತೇಷು ಚಾಪ್ಯಹಂ. ಈ ರೀತಿಯಾಗಿ ಯಾರು ನನ್ನನ್ನು ಭಜಿಸ್ತಾರೋ, ಯೇ ಭಕ್ತಾಹ ಯಾವ ಭಕ್ತರು, ಮಾಂ ಭಜಂತಿ ನನ್ನನ್ನು ಈ ರೀತಿಯಾಗಿ ಭಜಿಸ್ತಾರೋ ಸೇವಿಸ್ತಾರೋ, ತೇ ಅವರು ಮಯಿ ಮದಧೀನಾಹ ಮದ್ವಶಾಹ, ಅವರು ನನ್ನ ಅಧೀನರಾಗಿರ್ತಾರೆ, ನಾನು ಕೂಡ ಅವರ ಅಧೀನಾಗಿರ್ತೇನೆ. ಇತಿ ಜ್ಞಾನವಂತಹ ಭವಂತಿ ಇದು ಅವ್ರು ತಿಳ್ಕೊಂಡಿದ್ದಾರೆ. ಅವರು ಮೈ ಅಂದರೆ ನನ್ನ ಅಧೀನರು ಅಂತ ಅರ್ಥ ಮಾಡಿದ್ದು. ಮೈ ನನ್ನಲ್ಲಿ, ಅದಕ್ಕೆ ಮದಧೀನಾಹ ಮದ್ವಶಾಹ ಅಂತ ವ್ಯಾಖ್ಯಾನ ಮಾಡಿದರು. ಮೈ ನನ್ನಲ್ಲಿ, ಯಾರು ಭಕ್ತಿ ನನ್ನನ್ನು ಸೇವಿಸ್ತಾರೋ ಅವರು ನನ್ನಲ್ಲಿ ಅಂದ್ರೇನು, ನನ್ನ ಅಧೀನರಾಗಿರ್ತಾರೆ ಅಂತ. ನನ್ನ ಅಧೀನರು ಅಂದರೆ ಪರಮಾತ್ಮನ ವಶರಾಗಿ ಇರ್ತಾರೆ. ಮದ್ವಶಾಹ.
ಮದ್ವಶಾಹ ಇತಿ ಜ್ಞಾನವಂತಹ, ನನ್ನ ವಶರಾಗಿದ್ದಾರೆ ಎಂಬ ಜ್ಞಾನವುಳ್ಳವರು. ಈಗ ದ್ವೇಷಗಳು ಪರಮಾತ್ಮನ ಅಧೀನರೇ, ಆದರೆ ಅವರಿಗೆ ನಾವು ಪರಮಾತ್ಮನ ಅಧೀನರಾಗಿದ್ದೇವೆ ಅಂತ ಅರಿವು ಇರುವುದಿಲ್ಲ. ಭಕ್ತರಿಗೆ ಮಾತ್ರ ನಾನು ಪರಮಾತ್ಮನ ಅಧೀನ ಅಂತ ಇರ್ತದೆ. ಅದಕ್ಕೋಸ್ಕರವಾಗಿ ಮೈ ಅನ್ನುವ ಶಬ್ದಕ್ಕೆ ಮದಧೀನ ಅಂತ ವಿವೃತಿಯಲ್ಲಿ ವ್ಯಾಖ್ಯಾನ ಮಾಡಿದರು. ನನ್ನ ಅಧೀನರು ಅಂದರೆ ನನ್ನ ವಶರಾಗಿ, ನನ್ನ ವಶರು ಎಂಬ ಜ್ಞಾನವುಳ್ಳವರಾಗ್ತಾರೆ. ನನ್ನ ಅಧೀನರು ಮಾತ್ರ ಅಲ್ಲ, ನನ್ನ ಅಧೀನರು ಎಂಬ ಜ್ಞಾನ ಹೊಂದಿದವರಾಗಿರ್ತಾರೆ. ನಾವು ಪರಮಾತ್ಮನ ಅಧೀನರು ಅಂತ ತಿಳ್ಕೊಂಡಿರ್ತಾರೆ. ಆದರೆ ದ್ವೇಷಗಳು ಹಾಗೆ ಇರುವುದಿಲ್ಲ. ಅವರು ನನ್ನ ಅಧೀನರು ಎಂಬ ಜ್ಞಾನ ಅವರಿಗೆ ಇರುವುದಿಲ್ಲ. ಅದನ್ನು ಇಲ್ಲಿ ವಿವೃತಿಯಲ್ಲಿ ವಿವರಿಸಿದ್ದು. ಈ ಭಕ್ತರಿಗೆ ತಾನೇನೇ ಮಾಡಿದರೂ, ತಾನು ಎಷ್ಟೇ ಭಕ್ತಿ ಮಾಡಿದರೂ, ತಾನೆಷ್ಟೇ ಪ್ರೀತಿಪಾತ್ರನಾದರೂ ಕೂಡ ನಾವೆಲ್ಲ ಪರಮಾತ್ಮನ ಅಧೀನರಾಗಿ ಇರ್ತೇವೆ ಅನ್ನುವ ಎಚ್ಚರಿಕೆ ಇರ್ತದೆ. ದ್ವೇಷಿಗಳಿಗೆ ಇಂತಹ ಎಚ್ಚರ ಇರುವುದಿಲ್ಲ ಅಂತ ಹೇಳೋ ಮೂಲಕವಾಗಿ ಭಕ್ತರ ಹೆಗ್ಗಳಿಕೆಯನ್ನು ತೋರಿಸ್ತಾ ಇದೆ ಇಲ್ಲಿ. ಅಷ್ಟು ಭಕ್ತಿ ಮಾಡಿದರೂ ಕೂಡ ಏನು ಮಾಡಿದ್ದಾನೆ ಪರಮಾತ್ಮ? ನಾನು ಭಕ್ತಿ ಮಾಡಿದರೆ ಕೊಟ್ಟಿದ್ದಾನೆ ಅಲ್ಲ, ನಾನು ಭಕ್ತಿ ಮಾಡಿದ್ದರಿಂದ, ಭಕ್ತಿಯಿಂದ ಸೇವಿಸಿದ್ದರಿಂದ ನನಗೆ ಅವನು ಬೇಕಾದೆಲ್ಲ ಕೊಡ್ತಾ ಇದ್ದಾನೆ, ಸುಖನುಂಟು ಮಾಡ್ತಾ ಇದ್ದಾನೆ ಅಂತ ಅಲ್ಲಿ ಗರ್ವ ಪಡಲಿಕ್ಕಿಲ್ಲ. ಅದೆಲ್ಲವೂ ತನ್ನ ಭಕ್ತಿಗೆ ಅನುಗುಣವಾಗಿ ಪರಮಾತ್ಮ ಏನು ಕೊಟ್ಟರೂ ಕೂಡ ಅವರು ಅಧೀನರು ಎಂಬ ಅನುಸಂಧಾನ ಭಕ್ತರಿಗೆ ಇರ್ತದೆ. ದ್ವೇಷಿಗಳಿಗೆ ಆ ಒಂದು ಎಚ್ಚರ ಇರುವುದಿಲ್ಲ ಅಂತ ಹೇಳೋ ಮೂಲಕವಾಗಿ ದ್ವೇಷಗಳಿಗಿಂತ ಭಕ್ತರು ಹೆಚ್ಚು, ಭಕ್ತರ ಹೆಗ್ಗಳಿಕೆಯನ್ನು ಪರಮಾತ್ಮ ಇಲ್ಲಿ ತೋರಿಸ್ತಾ ಇದ್ದಾನೆ. ಭಕ್ತರಿಗೆ ನಾನು ಯಾಕೆ ಅನುಗ್ರಹ ಮಾಡ್ತೇನೆ ಅಂದರೆ, ಅವರು ನನ್ನಿಂದ ಅನುಗ್ರಹೀತರಾಗಿ ಕೊಬ್ಬಿ ಮೆರೆಯುವುದಿಲ್ಲ. ಪರಮಾತ್ಮ ವರ ಕೊಟ್ಟ ಕೂಡಲೇ ಕೆಲವರು ಮೆರೆದ್ರಲ್ಲ, ಹಾಗೆ ಮೆರೆಯೋರಲ್ಲ. ಇದು ಪರಮಾತ್ಮ ಕೊಟ್ಟ ಭಿಕ್ಷೆ, ಪರಮಾತ್ಮ ಕೊಟ್ಟವರ, ಏನೇ ಇದ್ದರೂ ನಾನು ಅವರ ಅಧೀನ ಎಂಬ ಅನುಸಂಧಾನ ಭಕ್ತರಿಗಿರ್ತದೆ. ಆದರೆ ಈ ಒಂದು ಅನುಸಂಧಾನ ದ್ವೇಷ ಮಾಡತಕ್ಕಂಥವರಿಗೆ, ದ್ವೇಷಿಗಳಿಗೆ ಇರುವುದಿಲ್ಲ. ಅಧೀನರು ಅವರು ಅಧೀನರು, ಇವರು ಅಧೀನರೇ, ಆದರೆ ಆ ಎಚ್ಚರ ಅವ್ರಿಗೆ ಇರುವುದಿಲ್ಲ. ಈ ಎಚ್ಚರ ಅವ್ರಿಗಿರ್ತದೆ. ಆದ್ದರಿಂದ ಇವರು ಆ ದ್ವೇಷಗಳಿಂದ ಶ್ರೇಷ್ಠರು, ಹೆಚ್ಚು. ಆದ್ದರಿಂದ ಅವರಲ್ಲಿ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಅನ್ನೋದು ಇದರ ಅಭಿಪ್ರಾಯ. ಅದೇ ವಿಚಾರವನ್ನು ಗೀತಾ ತಾತ್ಪರ್ಯದಲ್ಲಿ ಆ ವಿಷಯ ಬರ್ತದೆ. ನಾಸ್ಯ ಭಕ್ತೋಪಿ ಯೋಭಿದ್ವೇಷ್ಯಃ ನಚಾ ಭಕ್ತೋಪಿ ಚ ಪ್ರಿಯಃ ಕಿಂತು ಭಕ್ತಿನುಸಾರೇಣ ಫಲದೋತಃ ಸಮೋ ಹರಿಹಿ. ಪದ್ಮಪುರಾಣದಲ್ಲಿ ಬರತಕ್ಕಂಥ ವಾಕ್ಯ ಇದು. ಇದನ್ನು ಉದಾಹರಿಸಿ ಭಕ್ತನೇ ಆಗಲಿ ದ್ವೇಷನೇ ಆಗಲಿ, ನ ಅಸ್ಯ ಭಕ್ತಃ ಅಪಿ ಯೋ ದ್ವೇಷಃ ನ ಚ ಅಭಕ್ತೋಪಿ ಚ ಪ್ರಿಯಃ. ಭಕ್ತನು ಯಾವತ್ತೂ ಇವನಿಗೆ ದ್ವೇಷ ಅಲ್ಲ, ದ್ವೇಷ ಯಾವತ್ತೂ ಇವನಿಗೆ ಪ್ರಿಯನಾಗುವುದಿಲ್ಲ. ಅವರವರ ಭಕ್ತಿಗೆ ಅನುಸಾರವಾಗಿ ಭಕ್ತರಿಗೆ ಫಲವನ್ನು ಕೊಡ್ತಾನೆ. ದ್ವೇಷಿಗಳು ಅವರವರ ದ್ವೇಷಕ್ಕೆ ಅನುಗುಣವಾಗಿ ಅವರವರು ದುಃಖವನ್ನು ಹೊಂದ್ತಾರೆ. ಆದ್ದರಿಂದ ಇಲ್ಲಿ ಪರಮಾತ್ಮನ ಒಂದು ವೈಷಮ್ಯ ನೈರ್ಘೃಣ್ಯ ಏನೂ ಇಲ್ಲ ಎಂಬುದನ್ನು ಪದ್ಮಪುರಾಣದ ವಾಕ್ಯವನ್ನು ಉದ್ಧರಿಸಿ ಗೀತಾ ತಾತ್ಪರ್ಯದಲ್ಲಿ ಈ ವಿಚಾರವನ್ನು ವಿವರಿಸಿದ್ದಾರೆ. ಇದಿಷ್ಟು ಈ ಶ್ಲೋಕದ ಅಭಿಪ್ರಾಯ.